ಜನನಿ ಜನ್ಮಭೂಮಿ ಸ್ವರ್ಗದಾಪಿ ಗರೀಯಸಿ ಅಂತ ಹೇಳ್ತಾರೆ. ಅಂದ್ರೆ ತಾಯಿ ಮತ್ತು ತಾಯಿನಾಡು ಆ ಸ್ವರ್ಗಕ್ಕಿಂತಲೂ ಮಿಗಿಲು ಅಂತ ಅರ್ಥ. ಕನ್ನಡ ನಾಡು ನುಡಿ ಅಂದ್ರೆ ನಮ್ಮ ಪ್ರಾಣಕ್ಕಿಂತ ಹೆಚ್ಚು ಬಿಡಿ, ನಾವೆಲ್ಲ ಕನ್ನಡದವರು. ಕನ್ನಡ ಅಂದ್ರೆ ಸಾಕು, ನಮ್ಮ ಜೀವ, ನಮ್ಮ ಪ್ರಾಣ, ನಮ್ಮ ನೆಲ, ನಮ್ಮ ಊಟ, ನಮ್ಮ ಜಲ ಎಲ್ಲವೂ ಕೂಡ. ಇಂತಹ ಕನ್ನಡ ಭಾಷೆ, ಕನ್ನಡ ನಾಡಿನ ಹೆಸರಲ್ಲಿ ಕೆಲವರು ಲಕ್ಷ ಅಲ್ಲ, ಸಾವಿರ ಅಲ್ಲ, ಕೋಟಿ ಕೋಟಿ ಹಣವನ್ನ ದೋಚುತ್ತಾರೆ, ದೋಚ್ಕೊಂಡಿದ್ದಾರೆ. ಅದರಲ್ಲೂ ಮೈಸೂರಿನ ಅರಸರು ನಾಲ್ವಡಿ ಕೃಷ್ಣರಾಜ ಒಡೆಯರು ಸ್ಥಾಪಿಸಿದ್ದ ಕನ್ನಡ ಭಾಷೆಯ ಸಾಂಸ್ಕೃತಿಕ ಸಂಸ್ಥೆ ಕನ್ನಡ ಸಾಹಿತ್ಯ ಪರಿಷತ್ನಲ್ಲೇ ದೊಡ್ಡ ಅವ್ಯವಹಾರ ನಡೆದು ಹೋಗ್ಬಿಟ್ಟಿದೆ, ಕೈ ಮೀರಿ ಹೋಗ್ಬಿಟ್ಟಿದೆ. ಕನ್ನಡ ಹೆಸರಲ್ಲಿ ಹೇಗೆಲ್ಲ ದಂಧೆ ಮಾಡ್ಕೊಂಡಿದ್ದಾರೆ, ಕನ್ನಡ ಹೆಸರಲ್ಲಿ ಹೇಗೆಲ್ಲ ಹಣವನ್ನ ಮಾಡ್ಕೊಂಡಿದ್ದಾರೆ, ಕನ್ನಡ ಹೆಸರಲ್ಲಿ ಅವರ ಮನೆಯಲ್ಲೇ ಅವರ ಮನೆಯನ್ನ ಹೇಗೆಲ್ಲ ಉದ್ಧಾರ ಮಾಡ್ಕೊಂಡಿದ್ದಾರೆ ಅಂತ ನಾವು ಪಿನ್ ಟು ಪಿನ್ ಹೇಳ್ತೀವಿ. ಕನ್ನಡ ಹೆಸರಲ್ಲಿ ಯಾವ ಲೆವೆಲ್ ಅಲ್ಲಿ ದಂಧೆ ನಡೆಸಿದ್ದಾರೆ ಅಂತ ರಿವೀಲ್ ಮಾಡ್ತೀವಿ.